ಮತ್ತು ನಾವು ಈಗ ನಮ್ಮ ಸುನಿತಾಂದ ಸೀರೆ ಕಾಣ ಇಟ್ಕೋಬೇಕಂತ ಮಾಡೀವಿ. ಅದಕ್ಕೆ ಮತ್ತು ಚಲೋ ದಿನ ನೋಡಿ ಹೇಳಿ ಕಳಿಸ್ತೀವಿ. ನೀವು ಯಾವಾಗ ಬರ್ತೀರಿ ಏನು ಅದ್ರ ಬಗ್ಗೆನ ಮತ್ತು ಮಾತಾಡೋಣ ಅಂತನ ನಾನು ಬಂದೀನಿ ಈಗ. ನಾಳೆ ಮುಂಜಾನೆ ಅವಸರ ಆಗುತ್ತಾ, ಮಾತಾಡೋಕೆ ಆಗಂಗಿಲ್ಲ. ಅದಕ್ಕೆ ರೀ ಯಾವಾಗ ಮಾಡನ್ರಿ ತಮ್ಮರ? ಹ್ಮ್, ನೋಡ್ರಿ ಮಾವರ, ನೀವು ಯಾವಾಗ ಅಂತೀರಿ ಅವಾಗ ಇಟ್ಕೊಳಣ. ಸರಿತಾ, ನೀನೇನಂತೀವ?
ಆ, ನೋಡೋಣ, ಈಗ ಅದಕ್ಕೆ ಮುಂದೆ ಆದ ಕೂಡಲೇ ಮತ್ತೆ ನಂದು ಮಾಡ್ಬೇಕಾ? ನಂದಂತ್ರ ಬಿಡು, ಗಂಡ ಮನೆಯವ್ರು ಇಲ್ಲೇ ಅದಾರ, ತವ್ರ ಮನೇನೂ ಇಲ್ಲೇ ನಂದು. ಆ, ನೋಡ್ರಿ, ಇದ ವಾರದಾಗ ಇಟ್ಕೊಂಡ್ಬಿಡ್ತೀರನ? ಯಾಕಂದ್ರೆ ಆಗ್ಲೇ ಇನ್ನೊಂದು ಹದಿನೈದು ದಿನಕ್ಕೆ ಆಕಿ ಒಂಬತ್ತರಾಗ ಬೀಳುತ್ತೆ, ಎಂಟರಾಗ ಮಾಡ್ಬೇಕು. ಹೋದ ಕೂಡಲೇನ ಮತ್ತೆ ಮಾಡ್ಬಿಡಂದ್ರೆ ನೋಡ್ರಿ.
ಹಾ, ಈಗ ಲಕ್ಷ್ಮೀನೂ ಅದನ್ನ ಅಂದಳ್ರಿ, ಕರ್ಕೊಂಬಂದ್ಬಿಡ್ರಿ ಹಿಂದನ ಎಲ್ಲಾರು ಬ ಕರ್ಕೊಂಬರ ಬರ್ತಾರಂದ್ರ ಬಂದ್ಬಿಡ್ಲಿ, ಬಡ ಬಡ ಮಾಡ್ಬಿಡಣ. ನಮ್ಮೂರ್ ಗುಡಿ ಐತಿ ಹೆಂಗೂ ಗುಂಜಪ್ಪಜ್ಜಂದ ಗುಡ್ಯಾಗ ಉಗ್ರಾಣ ಐತಿ, ಉಗ್ರಾಣದಾಗನ ಇಟ್ಕೊಂಡ್ರ ಆತು, ಊಟದ್ದೆಲ್ಲಾನು ವ್ಯವಸ್ಥೆ ಮಾಡ್ಕೊಂಡು ಮಾಡ್ಬಿಡನ್ರಿ, ಅದು ಒಂದು ಸಿರಿ ಕಾರಣನ ಚಲೋ ಆಗತ್ತಾ ಅಂದಳ್ರಿ. ಮತ್ತೆ ಹೆಂಗೀಗ ನಾಳೆ ನಾವು ಮುಂದೆ ಹೋಗೋದು, ನೀವು ಮತ್ತೆ ಏನು ಹಿಂದೆ ಬರೋದಾಗತ್ತಾ ಏನು ಹೆಂಗಂತ ಕೇಳಾಕತ್ತಿ ನೋಡ್ರಿ. ಆತು ರೀ ಮಾವ್ರ, ಹಂಗ ಮಾಡನ್ರಿ. ಈಗ ನೀವು ಮುಂದೆ ಹೋಗಿರ್ರ, ಮತ್ತೆ ಈಗ ಹೆಂಗೂ ಈಗ ಐತಾರ ಬರುತ್ತಲ್ಲ, ಐತಾರ ನಾವು ಬಡ ಬಡ ಇಟ್ಕೊಂಬಿಡನ್ರಿ. ನಂದು ಹೆಂಗೂ ಸಾಲಿ ರಜೆ ಇರುತ್ತ, ಮತ್ತು ಮಾವರ್ದು ರಜೆ ಇರುತ್ತ, ಹಂಗ ಹಿಂದಲೇನ ಈಗ ಹೆಂಗೂ ಇಕ್ಕಿದು ಆರ್ರಾಗ ಐತಿ, ಆರ್ ಆರ್ರಾಗ ಮಾಡಿಬಿಟ್ರೆ ಆಗತ್ತೆ. ಇಕ್ಕಿದು ಸೀರೀಕರಣ, ಅಲ್ಲಿಗೆ ಸೀರೀಕರಣ ಮಾಡೋ ಮುಗೀತು. ಏನಂತೀರಿ?
ಹ್ಮ್ ಅಲ್ಲಪ್ಪ, ನೀನು ನಿನ್ ತಂಗಿದ ಮಾಡೋದು ಯಾವಾಗ ಏನು ಅನ್ನೋದನ್ನ ನನ್ನ ಮಗ ಇದ್ದಾಗೂ ಮಾತಾಡ್ಬೇಕಪ್ಪ. ನಾನು ನನ್ನ ಮಗ ನೀನು ಕುತ್ಕೊಂಡು ಮಾತಾಡಿದ್ರ ಚಂದಪ್ಪ. ಅದು ಬಿಟ್ಟು ಎಲ್ಲಾರ ಮುಂದೆ ಮಾತಾಡಿದ್ರ ಅದು ಸರಿ ಅನ್ಸೋದಿಲ್ಲ. ಮೊದ್ಲು ನಿನ್ ಹೆಂಡತಿದಷ್ಟು ಯಾವಾಗ ಮಾಡೋದು ಏನು ಅಂತ ವಿಚಾರ ಮಾಡು, ಆಮೇಲೆ ನಿನ್ ತಂಗಿದ್ದು ಯಾವಾಗ ಸೀರೆ ಕಾರಣ ಮಾಡ್ಬೇಕನ್ನೋದು ವಿಚಾರ ಮಾಡುನಂತ. ಈಗ ಆಟ ಮುಗಿಸು.
ಹಂಗಲ್ರಿ ಅತ್ತಿಯರ, ಈಗ ಖರ್ಚಿನ ಖರ್ಚು ಹಾಗೆ ಹೋಗುತ್ತಾ, ಸುಮ್ಮನೆ ನಾವು ಇಬ್ಬರದು ಸೇರ್ಸೆ ಮಾಡೋಣ ಅಂತೀನಿ ನೋಡ್ರಿ. ಅದು ಚಲೋ, ಅದು ಇಬ್ಬರದು ಸೇರ್ಸಿ ಮಾಡಿಸ್ಬಿಟ್ರೆ ಮಾಡಿಬಿಟ್ರೆ ಚಿಂತಿರುದಿಲ್ಲ ನೋಡ್ರಿ. ಅಯ್ಯ ಹೌದು ನೋಡ್ರಿ, ಹಂಗ ಮಾಡ್ಬೋದು, ಅಷ್ಟು ಮಾಡನ್ ತಗೋರಿ. ಹೆಂಗೋ ಈಗ ಗಂಡ ಮನೆಯವ್ರ ಅರ್ಧ, ತವ್ರ ಮನೆಯವ್ರ ಅರ್ಧ ಹಾಕ್ಬೇಕು. ಈಗ ನಾವಂತೂ ಅರ್ಧ ಕೊಡ್ತೀವಿ ನಮ್ಮ ಮಗಳದ್ ಮಾಡಕ. ಈಗ ಇನ್ನ ಮತ್ತು ನಮ್ಮ ಸರಿತಾ ವರ್ಮ ಗಂಡ ಮನೆಯವ್ರನ್ನು ಅರ್ಧ ಕೊಟ್ರು ಅಂದ್ರೆ ಮಾಡಿ ನೀವೆರಡರದ್ದು ಹಾಕಿ ನೀವು ಮಾಡ್ಬಿಡ್ರಲ್ಲ, ಚಲೋ ಆಗುತ್ತೆ. ಅಷ್ಟೇ ಮಾಡಂತವ್ರಿ, ಸೀರೆ ಮಾಡಕ್ಕೆ ಏನೈತಿ, ಇಬ್ಬರನ್ನ ಕುಂದ್ರಿಸಿ ಮಾಡಿದ್ರೆ ಹಾಗೆ ಹೋಗುತ್ತೆ, ಚಲೋ ಅಲ್ಲ?
ಏ ಬೇಡಪ್ಪ, ಬೇಡ ಬೇಡ ಬೇಡ, ನನ್ನ ಸೊಸಿದು ನಾವು ಬೇರೆ ಮಾಡ್ತೀವಿ, ನೀವು ನಿಮ್ಮ ಮಗಳದ್ದು ಬೇರೆ ಮಾಡ್ಕೋರಿ, ನನಗೆ ಯಾಕೆ ಇದು ಇಷ್ಟ ಇಲ್ಲ ಅಣ್ಣ. ಹೌದು, ಯಾಕಂದ್ರೆ ಮತ್ತೀಗ ಹೋಗ್ಬಿಟ್ಲು ಅಂದ್ರೆ ಸುನೀತಾನು ಮನ್ಯಾಗ ಮತ್ತೆ ಮಾಡಾರ ಯಾರೂ ಇರೋದಿಲ್ಲ. ಈಗ ನಾನು ಆಮೇಲೆ ನನ್ನ ಮಾಡಕ್ಕೆ ಮತ್ತೆ ಬರ್ಬೇಕು ಅವರು ಸೀರೆ ಕಾರಣಕ್ಕೆ ಕರ್ದಿವಿ ಅಂತಂದು. ಹಗ್ಲ ಮಗ್ಲ ಇದು ಬೇಡ ಬೇಡ, ಗಂಡ ಮನೆಗ ಮಾಡ್ಬೇಕಾ ಹೆಂಗೂ ಸೀರೆ ಕಾರಣನ ಹೇಳಿ ಕಳ್ಸೋದು ಪಳ್ಸೋದಕ್ಕಿಂತ ಬಡ ಬಡ ಮತ್ತೆ ಮಾಡ್ಬಿಡನ್ ತಗೋರಿ. ನಾನಂತ್ರ ಗಂಡ ಮನೆ ನನಗಿಲ್ಲ, ನಾ ಇಲ್ಲೇ ಮಾಡ ಮಾಡ್ಕೊಂತೀನಿ, ಅಷ್ಟು ಮಾಡನ್ ತಗೋರಿ. ಮತ್ತೆ ಇಲ್ಲಿ ಮಾಡಾರ ಯಾರು ಇಲ್ಲ ಅನ್ನೋದಕ್ಕಾರ ಮತ್ತೆ ತವ್ರ ಮನೆ ಮಾಡೋದು ಅಂತಂದು ಆಗಿತ್ತು ಪಾಪ ಸುಂತಂದು. ಮತ್ತೆ ಇಲ್ಲಿ ಎರಡು ಇಲ್ಲೇ ಮಾಡ್ಬಿಡನ್ ತಗೋರಿ. ಹಾಂ, ಚಲೋ ಆಗತ್ತೆ ಸುಮ್ಮನೆ. ನಮ್ಮ ಮನೆ ಹೆಂಗೂ ದೊಡ್ಡದೈತಿ, ಚಲೋ ಆಗುತ್ತೆ ನಮ್ಮ ಮಾಡಾಕ.
ಹಾಂ, ಅದೇನ ಖರೆ ನೋಡ್ರಿ ಅಕ್ಕಾರ, ಕಾರ್ಯ ಕಟ್ಟಿ ಕಟ್ಲಿ ಮಾಡಕ್ಕೆ ನಿಮ್ದು ಮನಿ ದ್ವಾಡ್ದು ಐತಿ, ಬೇಷಿ ಐತಿ. ಆತವ್ರು ಹೆಂಗ ಮಾಡೋನು, ನಾನು ಹೊಕ್ಕಿನಿ, ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ನನ್ನ ಹೆಂಡತಿಯರ್ನ, ನನ್ನ ಮಕ್ಕಳನ್ನ, ನಮ್ಮವ್ವ ಅವ್ರಿಗೆಲ್ಲ ಊರನ್ನಾರ ಒಂದಿಷ್ಟು ಮಂದಿಗೆ ಹೊಂಡಿಸ್ಕೊಂಡು ಒಂದು ಬಂಡಿ ಮಾಡ್ಕೊಂಡು ಕರ್ಕೊಂಬಂದ್ಬಿಡ್ತೀನಿ. ಬೇಕಾದ್ರೆ ನಮ್ಮ ಸುಂತಾವ್ ಇಲ್ಲೇ ಇರ್ವಳ್ಳಕ್ಕ. ನಾನು ಮತ್ತು ಅದು ಅದರ ಸಂಬಂಧನ ಮತ್ತೆ ಕರ್ಕೊಂಡು ಹೋಗಿ ಬಂದಿದ್ದೆ. ಮತ್ತು ನೀವು ಅಂದಿದ್ರಲ್ಲ ಬ್ಯಾಡ ನಮ್ಮ ಮನ್ಯಾಗ ಅಲ್ಲೇ ಮಾಡೋಣ್ರಿ ಅಂತಂದು, ಅದ ಕಾರಣಕ್ಕನ ಮತ್ತೆ ಹಂಗೆ ಅಂದಿದ್ ನಾನು. ಮತ್ತು ನೋಡ್ರಿ ಹೆಂಗಂತೀರಿ ನೀವು?
ಅಯ್ಯ, ಭಾರಿ ಹೆಚ್ಚಿನ ಬಿಡು ನೀವು. ಇಷ್ಟು ಹೇಳಕತ್ತಿ ನಾನು ವಯಸ್ಸಾಗಿರೋ ಮುದುಕಿ ಬ್ಯಾಡಪ್ಪ ಇಬ್ಬರದು ಜೊತೆಗೆ ಮಾಡೋದು ಅಂತಂದು ನನ್ನ ಮಾ ನನ್ನ ಮಗನೂ ಒಂದು ಮಾತು ಕೇಳವಲ್ರಿ, ಏನಿಲ್ಲ. ನೀವ ನೀವ ಹಚ್ಚಿಬಿಟ್ಟಿರಲ್ಲ ಮಾಡ್ಬೇಕು ಮಾಡ್ಬೇಕು ಅಂತಂದು. ಆತು, ಮಾಡ್ಬೇಕಲ್ಲ ಮಾಡ್ಕೊರಿ. ನಾನಂತೂ ಯಾವ್ದ ಕಣಕ್ಕೂ ಇರಲ್ಲ ನೋಡು.
ಹಂಗಂದ್ರೆ ಹೆಂಗ್ರಿ ಅಮ್ಮಾರ? ಈಗ ಅನುಕೂಲ ಆಗೋದು ನೋಡ್ಕೋಬೇಕ್ರಿ. ಈಗ ನಾನು ನನಗೂ ರಜೆ ಇರೋದಿಲ್ಲ, ಮಾವರ್ಗೂ ರಜೆ ಇರೋದಿಲ್ಲ. ಆಮೇಲೆ ಈಗ ಅಲ್ಲಿ ಹೋಗಿ ನಾವು ಮಾಡಿದ್ರು ಮತ್ತೆ ಈಗ ಅದನ್ನ ಸರಿ ತಂದು ಮಾಡಕ್ಕೂ ಮತ್ತೆ ಸುನೀತಾ ಬರ್ಬೇಕು, ಕಷ್ಟ ರೀ ಅವು. ಆ, ಚಲೋ ಐತಿದು ಈಗ ಹೇಳಿದ್ದು. ಆ, ಸರಿತಾ, ನಿನಗೇನಾರ ಬೇಸರ ಐತನವ? ಸುನೀತಾ, ನಿನಗೇನಾರ ಬೇಜಾರೈತನ?
ಇಲ್ಲಣ್ಣ, ಎರಡು ಒಟ್ಟಿಗೆ ಮಾಡೋಣ. ಅತ್ತೆಯರು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಲ್ಲ ಇಲ್ಲಿ. ಆತು, ನನಗೇನು ತೊಂದರೆ ಇಲ್ಲ, ಇಬ್ಬರದ್ದು ಒಟ್ಟಿಗೆ ಮಾಡ್ರಿ. ರೀ, ನನಗೂ ಒಪ್ಪಿಗೆ ರೀ. ಆ, ನಾನು ಮತ್ತಿನ್ನು ಹಡ್ಯಾಕೆ ಹೋಗ್ತೀನಿ. ಮತ್ತಿನ್ನೆಲ್ಲಾನು ಪಾಪ ಸರಿತಾ ಚಿಗವ್ರಿಗೇನ ಕಷ್ಟ ಆಗತ್ತೆ, ಅದಕ್ಕೆ ನನಗೂ ಒಪ್ಗೆನ.
ಏನು ಒಪ್ಕೇನವ ಮಗಳ? ಏನ ಜೋರೈತಿ ಮಾತುಕತಿ, ಏನು ಮಾತಾಡಕತ್ತಿದ್ರಿ?
ನಾಗಭೂಷಣ, ನೀ ಬಂದಿದ್ದು ಚಲೋ ಆತ್ ಬಾಲ. ಅಲ್ಲಲ್ಲ, ಇವ್ರು ಇವ್ರನ್ನ ಏನು ಅನ್ಕೊಂಡಾರ ಅಂತೀನಿ ನಾನು. ಆ ಒಂದು ಈಟರ ಏಟರ ಖಬರ್ ಐತರ ಅಂತೀನಿ ನಾನು. ಆ
ಏನಾತ್ ಬೇವ, ಯಾಕೆ ಹಂಗನ್ನಕತ್ತಿ?
ಅಲ್ಲ, ಏನಾತಂತ ಕೇತಿಲ್ಲ, ನೀನಿಲ್ದನ ನಿನ್ನ ಹೆಂಡತಿದ ಸೀರೀಕರಣ ಮಾಡಕ ಇವ್ರು ಕುತ್ಕೊಂಡು ಇಲ್ಲಿ ಚರ್ಚೆ ಮಾಡಕತ್ತಾರ. ಏಟ್ರ ಖಬರ್ ಐತನಿ ಇವ್ರಿಗೆ ನೋಡ.
ಮಾವರ, ಏನಿಲ್ರಿ, ವಿಷಯ ಏನಂತ ನಾ ಹೇಳ್ತೀನಿ ರೀ. ಯಾಕ ಅತ್ತೆಯರಿಗೆ ಸಿಟ್ಟು ಬಂದತಿ, ನೀವು ಹೇಳ್ರಿ ಯಾವ ತಪ್ಪು ಯಾವ ಸರಿ ಅನ್ನೋದು. ಈಗ ನೋಡ್ರಿ, ನಾವು ಮನ್ಯಾಗ ಮಾಡಾರಿಲ್ಲ, ಅತ್ತೆಯರಿಗೆ ಪಾಪ ಆಗೋದಿಲ್ಲ, ಕಷ್ಟ ಆಗತ್ತ. ಇನ್ನು ನಮ್ಮ ಕಾಳವತ್ತಿ ಕರ್ಷನಂದ್ರ ಅವ್ರಿಗೂ ವಯಸ್ಸಾಗಿರೋರು, ಅವ್ರಿಗೂ ಕಷ್ಟ. ಇವರಿಬ್ಬರು ನೋಡಿದ್ರೆ ಈಗ ಬಸರದಾರ. ಹಂಗಾಗಿ ನಾವೇನು ನಿರ್ಧಾರ ಮಾಡಿದ್ವಿ ಅಂದ್ರ ಒಟ್ಟಿಗೆನ ಸೀರೆ ಕಾರಣನ ಇಲ್ಲ ನಮ್ಮೂರಾಗ ಮಾಡಿಬಿಡೋಣ ಅಂತ ನಾವು ಅನ್ಕೊಳಕತ್ತಿದ್ದೀವಿ. ಅಯ್ಯೋ ಹೌದಾ, ಚಲೋ ನಿರ್ಧಾರ ನೋಡ್ರಿ. ನಾನು ಮೊನ್ನೆ ಅದನ್ನ ಹೇಳ್ಬೇಕು ಅನ್ಕೊಂಡೆ, ನಾನು ಮತ್ತೆ ಸರಿತಾ ಅದನ್ನ ಮಾತಾಡಕತ್ತಿದ್ವಿ. ಇಬ್ಬರದು ಒಮ್ಮಕ್ಳು ಇಲ್ಲೇ ಮಾಡ್ಬಿಡ್ಬೇಕಿತ್ತು, ನೀನ್ ಯಾಕ ಹುಡುಗಿನ ಊರಿಗೆ ಕಳ್ಸಕತ್ತಿದಿ ಅಂತಂದು. ಹ್ಮ್ ಅದರಿ ಮಾವರ, ಅದ ಯಾಕ ಅತ್ತಿಯರು ಬೇಡ ಹಂಗಿಂಗ ಅನ್ನಕತ್ತಿದ್ರು. ಯಾಕೆವ, ಯಾಕೆ ಹಂಗಂತಿದಿ, ಯಾಕೆ ಬೇಡ ಅನ್ನಕತ್ತಿ ನೀನು?
ಅಲ್ಲಲ್ಲ, ನಮಗೊಂದು ಗಂಡ ಮನೆಯವರಿಗೆ ಗತ್ತು ಗೌರವ ಇರೋದಿಲ್ಲನ ಅಂದ್ರೇನು? ಉಂಡು ಕೈ ಕುಂಡಿಗೆ ವರ್ಷುಂಡು ಎದ್ದು ಹೋರೇನದನ ನಿಮ್ದು ನ್ಯಾಯ? ಆ ಅತ್ತಿಯರ, ಈಗ ಆತ್ರಿ, ನಾನು ಎರಡನ್ನೂ ಜೊತೆಗೆ ಮಾಡೋದು ಬೇಡ ಅಂತೀರಲ್ಲ, ಒಪ್ಕೋತೀವಿ. ಎಲ್ಲದು ನೀವು ಕುತ್ಕೊಂಡು ಕಾರ್ಯದಾಗ ನೀವು ಮಾಡ್ತೀರಾ, ಎಲ್ಲ ಓಡಾಡಿ ನಿಮ್ಮ ಕೈಲಾಗತ್ತ. ನೀವು ಈಗಿಲ್ಲ ಮೊನ್ನೆ ಒಂದಿಟ್ಟು ಉಳ್ಳಾಗಡ್ಡೆ ಹೆಚ್ಚಿಕೊಡ ಬರ್ರಿ ಅತ್ತಿಯರ ಅಂದ್ರೆ ನನ್ನ ಕೈ ನೋವು, ನನ್ನ ಯಾಕೆ ಮುಂಗೈ ನೋವು ಆಗ್ಯಾವ, ನನ್ನ ಹಿಂಗೈ ನೋವು ಆಗ್ಯಾವ, ನನ್ನ ಬಳ್ಳು ನೋವು ಆಗ್ಯಾವ ಅಂತಂದು ಹೊಕ್ಕಿರ್ ನೀವು. ಒಂದು ಕೆಲಸ ಮಾಡೋದಿಲ್ಲ, ಇತ್ತಂಗೆ ಕಡ್ಡಿ ತೆಗ್ದು ಇತ್ತ ಹಾಕೋದಿಲ್ಲ. ವಯಸ್ಸಾಗೈತವ ನನಗೆ, ವಯಸ್ಸಾಗೈತಿ, ನಾನೇನು ಹರೆ ದುಡಿಯಲ್ಲ. ಹಾಂ, ಟುಣುಕು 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 ಅಂತ ಹರಡಾಕ.
ಯವ್ವ, ಅದ ನಾ ಹೇಳಕತ್ತಿರೋದು ನಿನಗ, ಬ್ಯಾಡ, ನಿನ್ನ ಕೈಲಿ ಆಗೋದಿಲ್ಲ. ಅವ್ರು ಏನು ಮಾಡ್ತಾರೆ ಮಾಡಲಿ. ನೋಡಪ್ಪ ಮನೋಜ, ತಲೆ ಕೆಡ್ಸ್ಕೊಬೇಡ, ಎರಡು ಸೇರಿ ಇಲ್ಲೇ ಮಾಡ್ರಿ, ಅದ್ರದ್ದೇನು ವ್ಯವಸ್ಥೆ ಬೇಕು ಮಾಡ್ಕೊರಿ. ಮಾತು ಮುಗೀತು, ನಡ್ರಿ ಅಷ್ಟ್ರು ಉಣ್ಣಾನ. ಅಂದಂಗ ಸಾರಿ ರೀ ಅಣ್ಣಾರ, ನೀವು ಯಾವಾಗ ಬಂದ್ರಿ? ಊಟ ಮಾಡಿರೇನು? ಆರಾಮದಿರೇನು? ಮನೆಗೆಲ್ಲ ಹೆಂಗದ ರೀ? ಇಲ್ಲ ಇಲ್ರಿ, ನಾನು ಮಾತಾಡ್ಸ್ಬೇಕನ್ನತ್ಲೆ ಮತ್ತೆ ಇಲ್ಲಿ ಏನೇನ ಗದ್ಲಾತಲ್ಲ, ಹಂಗಂಗೆ ಮಾತಾಡ್ಸ್ಲಿಲ್ಲ. ನಾವೆಲ್ಲ ಆರಾಮದೀವ್ರಿ, ಮನೆಗೆಲ್ಲ ಆರಾಮದೀವಿ. ನೀವು ಆರಾಮದಿರಲ್ರಿ? ಈಗ ಹೆಂಗೈತ್ರಿ? ಸ್ವಲ್ಪ ಆರಾಮ ಅನ್ಸತ್ತಲ್ರಿ? ಹಾಂ, ಈಗೇನು ಹಂಗೇನು ತೊಂದ್ರೆ ಇಲ್ರಿ, ಆರಾಮೈತಿ. ಒಂದು it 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 ನೆನಪು ಬರುತ್ತಾ, ಎಲ್ಲವೂ ನೆನಪು ಬರಲ್ರಿ ಒಟ್ಟಿಗೆ. ಡಾಕ್ಟ್ರ್ ಹೇಳ್ಯಾರ್ರಿ, ಒಟ್ಟಿಗೆ ನೆನಪು ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಡ್ರಿ, ನಿಮ್ಗೇನು ನೆನಪು ಬರುತ್ತೆ ಅದು ನೆನ್ಪಿಟ್ಕೊಳ್ರಿ, ಉಳ್ಕಿದ್ದನ್ನು ಬಿಟ್ಬಿಡ್ರಿ ಅಂತಂದು. ಅದಕ್ಕೆ ತಲೆ ಕೆಡ್ಸೋಣಲ್ರಿ. ಈಗ ನಡ್ರಿ, ಅಷ್ಟ್ರು ಚಾ ಕುಡಿಯೋಣ ನಡಿಯ. ಏನಾರ ಮಾಡಿದ್ದೇನೆ?
ಹಾಂ ಹಾಂ ಮಾಡಿದ್ದೀನಿ ರೀ, ಚಹಾ ಅವಲಕ್ಕಿ ಎಲ್ಲ ಆತು ನಮ್ದು. ಬರ್ರಿ, ನಿಮಗೂ ಬಿಸಿ ಮಾಡಿ ಬಿಸಿ ಮಾಡ್ಕೊಡ್ತೀನಿ, ತಿನ್ನನಂತೆ. ಕೈಗಳ ಮುಖ ತಕೊಂಬೋರಿ.
ಹಾಂ ಸರಿ, ನೀವು ಮಾತಾಡ್ತೀರಿ, ನಾ ಎರಡು ನಿಮಿಷ ಬರ್ತೀನಿ. ಹಾಂ, ಪಂಚೆ ಹಾಕೊಂಬರ್ತೀನಿ. ಹಂಗಂದ್ರಿ ನಾನು ನಾನು ಮುಂಜಾನೆ ನಾನು ಒಬ್ಬತ್ನ ಹೋಗಿರ್ ಹೋಗಿರ್ತೀನಿ ರೀ. ಮತ್ತು ಯಾವ ದಿನ ಅಂತ ಹೇಳಿದ್ರೆ ಹೇಳ್ಬಿಡ್ತೀನಿ. ಐತಾರ ಅಂತ ಹೇಳಿದ್ನಲ್ರಿ ಮಾವರ, ಐತಾರ ಇಟ್ಕೊಂಬಂತವ್ರಿ. ಈಗ ಹೆಂಗೂ ಮಾನಮ್ ಐತಿ, ಎಲ್ಲ ಒಂಬತ್ತು ದಿನನೂ ಚಲೋನೇ ಇರ್ತಾವು, ಐತಾರ ಮಾಡ್ಬಿಡೋಣಂತ್ರಿ. ಹಾಂ, ಹಂಗಂದ್ರೆ ನಾನು ನಾಳೆ ಹೊಕ್ಕಿನ್ರಿ. ಹೋಗಿ ಮತ್ತು ಎಲ್ಲ ಹೊಂದಿಸ್ಕೊಂಡು ಅದ್ರದ್ದು ಏನೈತೆ ಎಲ್ಲ ಸರು ಹನ್ನೊಂದು ಹೊಂದ್ ಹೊಂದಿಸ್ಕೊಂಡು ಏನೇನು ಬೇಕು ಕಾರ್ಯಕ್ಕೆ ತೊಗೊಂಡು ಬರ್ತೀನಿ, ಮಂದಿ ಹೊಂದಿಸ್ಕೊಂಡು. ನಮ್ಮ ಕಡೆಯಿಂದ ಅಂತೂ ಒಂದು ಇಪ್ಪತ್ತು ಮಂದಿ ಅಕ್ಕರ್ ನೋಡ್ರಿ. ಮತ್ತು ಊಟದ್ದೆಲ್ಲನೂ ನಾನು ಅರ್ಧ ಕೊಡ್ತೀನಿ, ನೀವು ನಿಮ್ದು ಹಾಕ್ಕೊಳ್ರಿ. ಆತಲ್ರಿ ಮಾವ್ರ, ಹಂಗೆ ಮಾಡೋಣ, ಪರವಾಗಿಲ್ಲ. ನಡೀರಿ, ಎಲ್ಲರೂ ಚಾಪ ಕುಡಿಯೋಣ. ಬರ್ರಿ. ನಿಮ್ಗೆ ಬ್ಯಾ ಕೊಡ್ಲೇನ್ರಿ ಮಾವ್ರ ಪಂಚಿ ಏನು ತಂದಿರ? ಇಲ್ರಿ, ನಾನು ನಂದು ಇದ ಪ ಒಲಿ ಮ್ಯಾಗ ಇರ್ತೀನಿ ರೀ. ನಂಗೆ ಪಂಚೆ ಉಟ್ಕೊಂಡು ರೂಢಿ ಇಲ್ಲ, ನಂಗೆ ಒಲಿನ ಬೀಸಿ ನನಗೇನು ಬ್ಯಾಡ್ರಿ. ನಾನೇನು ಬನಿನ ಮ್ಯಾಗ ಇರ್ತೀನಿ. ಇವಾಗ ರಾತ್ರಿ ಮುಂಜಾನೆ ಇದನ್ನ ವಾಪಸ್ ಹಾಕ್ಯಂಡು ಹೋಕ್ಕಿನಿ. ಆತಾಡ್ರಿ, ನಾನು ಹೋಗಿ ಎಲ್ಲ ಮತ್ತು ಹೊಂದಿಸ್ಬೇಕಲ್ರಿ ನಾನು. ಮತ್ತು ಮತ್ತು ಈಗ ಬಂಗಾರ ಕೂಡ ಪದ್ಧತಿ ಐತಿ. ನೀವು ನಾಲ್ಕಣೆ ತೂಕದ ಕೇಳಿದ್ರಿ, ನಾನು ನಾಲ್ಕಣೆ ತೂಕದ ಉಂಗುರ ಕೊಡ್ತೀನಿ.
ನಿಮಗೇನು ತೊಂದ್ರೆ ಇಲ್ಲಲ್ರಿ?
ಹ್ಮ್, ಇಲ್ರಿ ಮಾವರ, ಏನು ತೊಂದ್ರಿಲ್ಲ. ನಾಲ್ಕಣೆ ತೂಕದ್ದು ಉಂಗುರ ಕೊಡ್ರಿ. ಅದೇ ಇನ್ನೊಂದು ನಾಲ್ಕಣೆ ತೂಕದಾಗ ಅದು ಕೈಗೆ ಹಾಕ್ಯಣದ ಏನೋ ಬರುತ್ತಲ್ರಿ, ಆ ಬಂಗಾರದ ಚೈನ್ದಂತದ, ಅದನ್ನೊಂದು ಮಾಡಿಸ್ತೀರಿ ನೋಡ್ರಿ ಹಳಿಯಾಗ. ಹ್ಞೂ, ಅನುಕೂಲ ಇದ್ರೆ ಮಾಡಿಸ್ರಿ. ನಾನು ಕೇಳೀನಿ ಅವ್ರಿವ್ರ ಬಾಯಾಗ, ಈಗೆಲ್ಲ ಭಾಳ ಚಂದ ಅನುಕೂಲ ಐತಿ, ಹಾಲಿಂದು ಅದು ಇದು ಭಾಳ ಚಂದ ನಡ್ಯಾಕತ್ತೈತಿ ಅಂತಂದು. ಮತ್ತು ನೋಡ್ರಿ ಮಾಡಿಸ್ತೀರನ. ಹ್ಞೂ, ಹೌದಪ್ಪ, ಮತ್ತು ಕೊಡ್ಬೇಕಾಗತ್ತ, ಮಾಸ್ತರ್ ನೌಕರಿ ಇರೋ ಅಳಿಯ ಕೊಡ್ಬೇಕು ಕೊಡ್ಬೇಕು ಕೊಡು. ಹ್ಞೂ, ನೀ ಹೇಳವ, ನೀನೇ ನಿಮ್ಮ ಅಣ್ಣ ಏನು ಕೊಡ್ತಾನ ನನ್ನ ಮಗ್ಗ? ಅತ್ತಿಯರ, ಕರೆನ ನಿಮಗ ನಿಮ್ಮ ಮಗ್ಗ ಏನಾರ ಕೊಡ್ಬೇಕನ್ರಿ? ಅಯ್ಯಯ್ಯ, ಹಂಗೆ ಹಂಗೆ ಕೇಳ್ತೀಯ ನೀನು ಹೆಣ್ಮಗಳು? ಯಾಕ, ನನ್ನ ಮಗನ ನೌಕರಿ ಮಾಡ್ತಾನಿಲ್ಲ? ಆ ಅದೇನೇನ ನಾಟಕ ಆಡಿ ನಮ್ಮ ಇಕ್ಕಿನೂ ಬಿಡಿಸಿದಿ ಪವಿತ್ರನ್ನ. ಈಗ ನೀನು ಒಬ್ಬಾಕಿ ಏನ್ ತೆಗೆದಿದ್ದು, ಇನ್ನೇನು ಮತ್ತೆ ಇನ್ಯಾರು ಕೊಡ್ತಾರ? ಯಾಕ ನನ್ನ ಮಗ್ಗೊಂದು ಅರ್ಧ ಅರ್ಧ ತೊಲಿ ಉಂಗುರ ಹೆಚ್ಚನ? ಆ.
ಸರಿತಾ, ಹೋಗ್ಲಿ ಬಿಡು, ಏನು ಅರ್ಧ ತೊಲಿ ಉಂಗುರ ಹೆಚ್ಚಿಂದಲ್ಲ. ಆತ್ರಿ ಅಮ್ಮರ, ಅರ್ಧ ತೊಲಿ ಉಂಗುರ ಮಾಡಿಸ್ತೀವಿ. ಆ, ನಿಮಗೂ ಒಂದು ಬ್ರಾಸ್ಲೆಟ್ ಅಂತಾರ್ರಿ ಅದಕ್ಕೆ, ಒಂದು ಬ್ರಾಸ್ಲೆಟು ಮಾಡಿಸ್ತೀವಿ ಸ- ಮಾವರಿಗೆ. ತಲೆ ಕೆಡಿಸ್ಬೇಡ್ರಿ, ಆರಾಮಿರ್ರಿ.
ಹ್ಞೂ, ಆತಾಳ. ನಿನಗಿರಷ್ಟು ಪ್ರೀತಿ ಮಮಕಾರ ಅಳಿಯನ ಮ್ಯಾಗ ಗಂಡನ ಮ್ಯಾಗ ಇಲ್ಲ ನೋಡಿಕಿಗೆ ಎಷ್ಟು ಹಾರಾಡ್ತಾಳ. ಅದು ಬಿಡ್ರಿ ಅತ್ತಿಯರ, ಈ ಊಟದ ಖರ್ಚು ಕೊಡೋದು ಹೇಳ್ರಿ. ನಾವಂತೂ ಆತ ಅರ್ಧ ತೊಲಿ ಉಂಗುರನು ತರ್ತಾನ ನಮ್ಮ ನಮ್ಮ ಅಣ್ಣ, ಆಮೇಲೆ ಒಂದು ಬ್ರಾಸ್ಲೆಟು ತರ್ತಾನ. ನೀವು ಅರ್ಧ ಊಟದ ಖರ್ಚು ಕೊಡ್ಬೇಕಲ್ಲ, ಅದನ್ನ ಕೊಡ್ತೀರನ? ಏನು ಪೂರ ಊಟದ ಖರ್ಚು ನೀವೇ ನೋಡ್ಕೋತೀರಾ? ನೋಡವ, ಹಲಾಮಲ್ ಹಲಾಮಲ್ ಅರ್ಧ ಮಾತಾಡ್ಬೇಡ. ನನ್ನ ಮಗ ಊಟದ ಖರ್ಚು ಕೊಡ್ತಾನಂತ ಅರ್ಧ, ಮರ್ಯಾದೆಗೆಡ್ತಾನ ಬಾಡ್ಬೇಡ ನಾಲ್ಕು ಮಂದ್ಯಾಗ. ನನ್ನ ಮಗ ಆತ್ನೂ ನೌಕರಿ ಮಾಡ್ತದನ, ಒಂದಿಟ ಮರ್ಯಾದೆ ತೆಗಿಬೇಡ, ಉಳಿಸು. ನೌಕರಿದಾರನ ಏನ್ ತಿಂತಾರ ನಡ್ಕ ಹೆಂಗ ನಿನ ಬಾಯಿ ಏನು ನೋಡು, ನೋಡಿ ಕಲಿ. ನಿನ್ನ ತಮ್ಮನ ಹೆಂಡತಿ ನೋಡಿ, ಅಲ್ಲ ಅಣ್ಣನ ಹೆಂಡತಿ ನೋಡಿ.